ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಕಟಕ ರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಕಟಕ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳು ನೀನು ಯುಗಾದಿ ಬಂದುಬಿಡತ್ತೆ. ಯುಗಾದಿಗೆ ಮುಂಚೆ ಬರುವಂತಹ ಮಾಸ ಫಾಲ್ಗುಣ ಮಾಸ, ಕ್ರೋಧಿನಾಮ ಸಂವತ್ಸರದಲ್ಲಿ ಕೊನೆಯ ಮಾಸ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಯಾವ ರೀತಿ ಡಿಸೆಂಬರ್ ತಿಂಗಳು ಬಂತು ಅಂತಂದರೆ ವರ್ಷದಲ್ಲಿ ಅಂತ್ಯದ ತಿಂಗಳು ಅಂತೀವೋ, ಈಗ ಫಾಲ್ಗುಣ ಮಾಸ ಕೂಡ ಪ್ರತಿಯೊಬ್ಬರಿಗೂ ಕೂಡ ಯುಗಾದಿಗೆ ಮುಂಚೆ ಬರುವಂತಹ ಮಾಸ, ಕೊನೆಯ ಮಾಸ, ಈ ಸಂವತ್ಸರದಲ್ಲಿ ಕೊನೆಯ ಮಾಸ. ಹಾಗಾಗಿ ಸುಫಲಗಳನ್ನು ಪಡೆಯಬೇಕು ಅನ್ನುವಂತಹ ಒಂದು ಪ್ರಯತ್ನಗಳು, ಫಲಗಳು, ಆಲೋಚನೆಗಳು ಇರುತ್ತೆ. ಹಾಗೆ ಆ ವಿಚಾರವಾಗಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನೋಡಿ, ಕಟಕ ರಾಶಿಯವರಿಗೆ ಬಹುಮುಖ್ಯವಾಗಿ ಸ್ವಲ್ಪ ಆರೋಗ್ಯ ಸ್ಥಿತಿಯಲ್ಲಿ ವೈಪರೀತ್ಯ ಇರುತ್ತೆ. ಹದಿನಾಲ್ಕನೇ ತಾರೀಕುವರೆಗೂ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಯಗಳು, ವೈಪರೀತ್ಯಗಳು ಸಾಧಾರಣ ಮಟ್ಟಿಗೆ ಇರುತ್ತೆ. ಸ್ವಲ್ಪ ಸೂರ್ಯ ದರ್ಶನ ಮಾಡಿ, ಸೊ ಮಹಾವಿಷ್ಣುವಿನ ಒಂದು ಆರಾಧನೆ ಮಾಡಿ, ತುಳಸಿ ಅಷ್ಟೋತ್ತರ ಮಾಡಿಸ್ಕೊಳ್ಳಿ. ಆರೋಗ್ಯದಲ್ಲಿ ಯಾವುದೇ ರೀತಿ ವೈಪರೀತ್ಯಗಳು ಬರೋದಿಲ್ಲ. ಹದಿನಾಲ್ಕರ ನಂತರ ವಿಶೇಷವಾಗಿ ಒಂದು ಭಾಗ್ಯದ ಬಲ ಬರುವಂತಹ ಸಾಧ್ಯತೆಗಳಿರುತ್ತೆ. ಒಂದು ಮೂರ್ನಾಲ್ಕು ರೀತಿಯ ಕೆಲಸ ಕಾರ್ಯಗಳು ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಾ. ಆ ವಿಚಾರದಲ್ಲಿ ತುಂಬ ಉತ್ತಮವಾದಂಥ ಫಲಗಳು ಹದಿನಾಲ್ಕರ ನಂತರ ಬರುತ್ತೆ. ಆ ವಿಚಾರದಲ್ಲಿ ವೈಪರೀತ್ಯಗಳು ಇರುವುದಿಲ್ಲ. ಇನ್ನು ಸ್ವಲ್ಪ ಖರ್ಚುಗಳ ವಿಚಾರ ನೋಡಿದ್ರೆ, ಮತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಒಂದು ಆಪರ್ಚುನಿಟಿಗಳು. ಸೊ ಅಂದರೆ ಎಜುಕೇಷನ್ ಬಿಟ್ಟು ಮುಂದೆ ಬಿಸ್ನೆಸ್ ಮಾಡೋಣ ಅನ್ನುವಂತಹದ್ದಾಗಿರ್ಬೋದು. ಸೊ ಅಥವಾ ವಿಶೇಷವಾಗಿ ವೃತ್ತಿಗೋಸ್ಕರ ಖರ್ಚು ಮಾಡಿ ಯಾವುದನ್ನ ಒಂದು ವೃತ್ತಿಯನ್ನು ಪ್ರಾರಂಭಿಸೋಣ ಅನ್ನುವಂತಹದ್ದು ಸ್ವಯಂಕೃತವಾಗಿ ಆಲೋಚನೆಗಳು ಕಟಕ ರಾಶಿಯವರಿಗೆ ಬರುತ್ತೆ. ಈ ತಿಂಗಳಲ್ಲಿ ನೋಡಿ, ಕಟಕ ರಾಶಿಯವರಿಗೆ ಈ ರೀತಿಯ ಒಂದು ಆಲೋಚನೆಗಳು ಜಾಸ್ತಿ ಬರುತ್ತೆ. ಅದಕ್ಕೆ ಸುಫಲ, ಸೊ ಒಳ್ಳೆ ರೀತಿ ಇದೆ. ಸೊ ಆ ಒಂದು ವಿಚಾರದಲ್ಲಿ ಯಾವುದೇ ರೀತಿಯ ಹೆಚ್ಚಿನ ವ್ಯತ್ಯಯಗಳು ಬರೋದಿಲ್ಲ. ಇನ್ನು ಪ್ರಯತ್ನ ಕಾರ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಭಾಗ್ಯಗಳಿಗೆ ಯಾವುದೇ ರೀತಿ ಪ್ರಯತ್ನ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ನೀವು ಭೂಮಿ ಮೇಲಾಗಿರ್ಬೋದು ಅಥವಾ ಹೊಸದಾಗಿ ಬಿಸ್ನೆಸ್ ಮೇಲಾಗಿರ್ಬೋದು, ಮತ್ತು ಪ್ರಾಪರ್ಟಿಗಳು ತೆಗೆಯೋದು ಮಾರೋದು ಅಥವಾ ಇರ್ತಕ್ಕಂಥ ಪ್ರಾಪರ್ಟಿನ ಮಾರಕ್ಕೆ ಹೋಗೋದಾಗಿರ್ಬೋದು. ಈ ರೀತಿಯ ಭೂಮಿಯನ್ನು ವಿಲೇವಾರಿ ಮಾಡೋ ವಿಚಾರದಲ್ಲಿ ಮತ್ತು ಬಿಸ್ನೆಸ್ಸಲ್ಲಿ ವ್ಯವಹಾರವನ್ನು ಬದಲಿಸುವಂತಹದ್ದಾಗಲಿ ಈ ತಿಂಗಳಲ್ಲಿ ಮಾಡಬಾರ್ದು. ಮಾಡಿದ್ರೆ ವ್ಯತ್ಯಯಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಸೊ ಆ ರೀತಿ ವ್ಯತ್ಯಯಗಳಿದೆ, ನಡೀತಾ ಇದೆ ಅಂತಂದರೆ ನೀವು ಉತ್ತರೇಣಿ ಗಿಡದ ಪೂಜೆಯನ್ನು ಮಾಡಿ ಐದು ದಿವಸ. ಈ ಒಂದು ಬಿಸ್ನೆಸ್ ವ್ಯವಹಾರಗಳು, ಭೂಮಿ ವ್ಯವಹಾರ ವಿಚಾರದಲ್ಲಿ ನಿಮ್ಗೇನಾದ್ರೂ ನಷ್ಟ ಬರ್ತಾ ಇದೆ, ಲಾಸ್ ಆಯಿತು, ಕಳ್ಕೊಂಡ್ವಿ, ಹೋಯ್ತಪ್ಪ ಇನ್ನಿಲ್ಲ ಅನ್ನುವಂಥ ಸ್ಥಿತಿ ಇದ್ದರೆ ಉತ್ತರೇಣಿ ಗಿಡ ಅಂದರೆ ಮಹಾವಿಷ್ಣುವಿಗೆ ತುಂಬ ಪ್ರಿಯವಾದಂತಹ ಗಿಡ, ಆ ಗಿಡದ ಪೂಜೆ ಮಾಡಿದರೆ ಸಾಕು, ನಿಮಗೆ ಈ ಪ್ರತಿಫಲದಾಯಕವಾದ ಫಲಗಳನ್ನ ಪಡೆಯುವಂತಹ ಅನುಕೂಲತೆ ನಿಮ್ಮದಾಗಿರುತ್ತೆ. ಇನ್ನು ಆದಾಯಗಳನ್ನ ಪಡುವಂತಹ ವಿಚಾರ ಬಹು ಮುಖ್ಯವಾಗಿ ಸ್ನೇಹಿತರಿಂದ ಒಂದು ದೊಡ್ಡ ಮೊತ್ತದ ಆದಾಯಗಳು ಬಂದುಬಿಡುವಂತಹ ಸದವಕಾಶಗಳಿದೆ. ಅದಕ್ಕೆ ಸ್ನೇಹಿತರ ಜೊತೆ ಕೆಲವೊಂದು ವಹಿವಾಟುಗಳು ಮಾಡ್ರಿ, ಮತ್ತು ಅವ್ರ ಜೊತೆ ಒಂದು ಯಾವುದನ್ನ ಭಾಗ್ಯ ಪ್ರಯತ್ನಗಳು, ಭಾಗ್ಯ ಅಂತಂದ್ರೆ ಒಂದು ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದಾಗಿರ್ಬೋದು, ಅವರು ಮಾಡ್ತಾ ಇರ್ತಕ್ಕಂಥ ಪ್ರಾಜೆಕ್ಟ್ಸಲ್ಲಿ ನೀವು ಕೈ ಜೋಡಿಸುವಂತಹದ್ದಾಗಿರ್ಬೋದು. ಈ ರೀತಿಯ ವಿವಿಧ ರೀತಿಯ ಸದವಕಾಶಗಳು, ಆಪ್ಷನ್ಸು, ಅವಕಾಶಗಳು ನಿಮ್ಮ ಮುಂದೆ ಬರ್ತಾ ಇರುತ್ತೆ. ಅವು ಬರ್ತಾ ಇದೆ ಅನ್ನೋದು ನಿಜ ಆದರೆ ಆ ವಿಚಾರದಲ್ಲಿ ಮುಂದುವರಿಯಿರಿ. ಗುರು ಒಳ್ಳೆ ರೀತಿ ಸಫಲತೆ ಕೊಡ್ತಾನೆ, ಆದಾಯ ಕೊಡ್ತಾನೆ. ಯಾಕೆಂತಂದ್ರೆ ಗುರು ಶುಕ್ರನ ಮನೆಯಲ್ಲಿರ್ತಕ್ಕಂತಹದ್ದು, ಶುಕ್ರ ಈಗ ಉಚ್ಚ ಸ್ಥಾನದಲ್ಲಿ ಭಾಗ್ಯದಲ್ಲಿರ್ತಕ್ಕಂತಹದ್ದು ತುಂಬ ತುಂಬ ತುಂಬಾನೇ ಶ್ರೇಷ್ಠವಾದಂತಹ ಕಾಲ ಆಗಿದೆ. ಹಾಗೆ ಈ ಥರ ಅವಕಾಶಗಳು ವರ್ಷದಲ್ಲಿ ಒಂದು ಸಾರಿ ಬರೋದು ಕೂಡ ಹೆಚ್ಚಾಗಿರುತ್ತೆ. ಇಂತಹ ಸಮಯವನ್ನು ಗಮನಿಸೋದು ತುಂಬ ಉತ್ತಮ ಪ್ರದ. ಯಾಕೆಂತಂದ್ರೆ ಗುರು ಮನೇಲಿ ಶುಕ್ರ, ಶುಕ್ರನ ಮನೇಲಿ ಗುರು, ಅದಲು ಬದಲಿ ಆಗಿರ್ತಕ್ಕಂತಹದ್ದು. ಶುಕ್ರ ಬೇರೆ ಉಚ್ಚ ಸ್ಥಿತಿ ಇರ್ತಕ್ಕಂಥದ್ದು. ಎರಡು ಗ್ರಹಗಳ ಶತ್ರುಭಾವನೆ ಆದರೂ ಕೂಡ ಶ್ರೇಷ್ಠ ಗ್ರಹಗಳು, ಶುಭ ಗ್ರಹಗಳು ಆಗಿರೋದ್ರಿಂದ ಅವರು ಕಷ್ಟಗಳಲ್ಲಿ ಕಷ್ಟ, ನಷ್ಟದಲ್ಲಿ ನಷ್ಟ, ಶ್ರೇಷ್ಠತೆಯನ್ನು ಮೆರೆಯುತ್ತದೆ. ಹಾಗಾಗಿ ಎರಡು ಗ್ರಹಗಳ ಪ್ರತಿಫಲ ಸಂಪೂರ್ಣವಾಗಿ ಸಿಗುವಂತಹ ಅವಕಾಶ ನಿಮ್ಮದಾಗಿರುತ್ತೆ. ನಿಮ್ಮ ಮನೆ ಕಡೆ ಒಂದು ಭಾಗ್ಯ ಒಲಿದು ಬರುವಂತಹದ್ದು, ನಿಮ್ಮ ಮನೆ ಕಡೆಯಿಂದ ಯಾವುದೋ ಒಂದು ದುಡ್ಡು ಕಾಸಿನ ವ್ಯವಹಾರ ನಿಮ್ಮ ಕಡೆಗೆ ಬಂದು ಸೇರುವಂತಹ ಅವಕಾಶಗಳು ಇರುತ್ತೆ. ಅಂತಹ ಇದ್ರೆ ಪಡಿಬೋದು, ಅದರಿಂದ ಲಾಭದ ಪ್ರಯತ್ನಗಳು ಕೂಡ ಮಾಡಬಹುದಾಗಿರುತ್ತೆ. ಇನ್ನು ವಿಶೇಷವಾಗಿ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ವೈಪರೀತ್ಯಗಳಿತ್ತು, ಸ್ವಲ್ಪ ಆಯಾಸ, ಸುಸ್ತು ಇವೆಲ್ಲ ಕೂಡ ಈ ಒಂದು ತಿಂಗಳು ಮಾರ್ಚ್ ಇಪ್ಪತ್ತೊಂಬತ್ತಿಗೆಲ್ಲ ಶನಿ ಮೀನ ರಾಶಿಗೆ ಹೋಗೋದ್ರಿಂದ ನಿಮಗೆ ಕಷ್ಟಗಳೆಲ್ಲವೂ ಕೂಡ ನಿವಾರಣೆ ಆಗ್ಬಿಡುತ್ತೆ. ಇಷ್ಟು ದಿನ ಅಷ್ಟಮ ಶನಿ ನಡೀತಾ ಇದ್ದಿದ್ರಿಂದ ಸ್ವಲ್ಪ ಅಷ್ಟ ನಷ್ಟ ಕಷ್ಟಗಳನ್ನು ಅನುಭವಿಸ್ತಾ ಇದ್ರಿ ಶನಿಯ ಪ್ರಭಾವದಿಂದ. ಇನ್ನು ಮಾರ್ಚ್ ಇಪ್ಪತ್ತೊಂಬತ್ತರ ನಂತರದ ದಿನಗಳಲ್ಲಿ ಮುಂದೆ ಎರಡೂವರೆ ವರ್ಷಗಳ ಕಾಲ ಮೀನ ರಾಶಿಯಲ್ಲಿ ಸಂಚಾರ ಮಾಡುವಂತಹ ಶನಿಯಿಂದ ನಿಮ್ಮ ರಾಶಿಯವರಿಗೆ ಶನಿಯ ಪ್ರತಿಫಲಗಳು ತುಂಬ ಚೆನ್ನಾಗಿರುತ್ತೆ. ಈ ತಿಂಗಳಲ್ಲಿ ಮಾತ್ರ ಸ್ವಲ್ಪ ಕೊನೆಯ ಹಂತದಲ್ಲಿ ನಿಮ್ಮ ಆರೋಗ್ಯದ ವಿಚಾರ ಆಗಿರ್ಬೋದು, ಒಳ್ಳೇದು ಮಾಡಿ ಹೋಗುತ್ತೆ, ಒಳ್ಳೆ ದಾರಿ ತೋರಿಸ್ಬಿಟ್ಟು ಹೋಗುತ್ತೆ, ಒಳ್ಳೆ ರೀತಿಯ ಅನುಕೂಲಗಳು ನಿಮಗೆ ಕಾಣಿಸುವಂತಹ ರೀತಿಯಲ್ಲಿ ಆರೋಗ್ಯ ಪರಿಸ್ಥಿತಿಗಳೆಲ್ಲ ಸುಧಾರಿಸುವಂತಹದ್ದು ಬರುತ್ತೆ, ತೊಂದರೆ ಇಲ್ಲ. ಇನ್ನು ಸ್ವಲ್ಪ ಬ ನೀವು ಕೆಲವೊಂದು ವಿಚಾರಗಳಲ್ಲಿ ನಿಮ್ಮ ಕೈಗೆ ಎಟಕದೇ ಇರತಕ್ಕಂಥ ಒಂದು ಒಂದು ಭಾಗ್ಯಗಳಿಗೋಸ್ಕರ ಕೈ ಹಾಕ್ತಾ ಇದ್ರಿ ಹಾಕ್ತಾ ಇದ್ರಿ ಸೊ ಒಂದು ಪ್ರಯತ್ನ ಮಾಡ್ತಾ ಇದ್ರಿ. ಆ ವಿಚಾರದಲ್ಲೂ ಕೂಡ ಸ್ವಲ್ಪ ಸಮಯ ದೀರ್ಘಕಾಲಿಕವಾಗಿ ತಗೊಂಡಿರುತ್ತೆ. ಅವೆಲ್ಲವೂ ಕೂಡ ಸಫಲತೆ ಆಗಬೇಕು ಅಂತ ಅನ್ನೋದಂತಹದ್ದಾದರೆ ರಾಹು ಕಾಲದಲ್ಲಿ ಶಕ್ತಿ ಮಾತೆಯ ಮುಂದೆ ಹದಿನಾರು ತುಪ್ಪದ ನಿಂಬೆ ದೀಪಗಳನ್ನು ಬೆಳಗಿಸಿ ತುಂಬ ಉತ್ತಮವಾದ ಫಲನ ಪಡೀತೀರಾ. ಇನ್ನು ಸ್ವಲ್ಪ ಪ್ರಯತ್ನಕಾರಿ ವಿಚಾರಗಳು ಸ್ವಲ್ಪ ಹತ್ರ ಟೆನ್ಷನ್ಸು ಬರ್ತಾ ಇರುತ್ತೆ. ಭೂಮಿ ವ್ಯವಹಾರಗಳಲ್ಲಿ ಯಾವುದೇ ರೀತಿ ಒಂದು ಪರ್ಚೇಸ್ ಮಾಡೋದು, ತೆಗೆದುಕೊಳ್ಳೋದು ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಅವುಗಳಿಂದ ನಿಮಗೆ ಅರ್ಧಂಬರ್ಧ ಪ್ರತಿಫಲಗಳು ಇರುತ್ತೆ. ಹಾಗೆ ಒಟ್ಟಾರೆಯಾಗಿ ನಿಮಗೆ ಒಂದು ಐದು ಗ್ರಹಗಳ ಒಂದು ಶುಭವಾದ ಫಲ ಕೊಡುತ್ತೆ, ಮೂರು ಗ್ರಹಗಳು ವ್ಯತ್ಯಯಗಳಿರುತ್ತೆ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ.